ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದ ಬಗ್ಗೆ ತಿಳಿತಾ ಹೋಗುವ. ಈಗಾಗಲೇ ನಾನು ಅದರ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ಪ್ರಶ್ನೆಗಳು ಬಂದಿದೆ ಅಂತ ನಾನು ಈಗಾಗಲೇ ನಿಮಗೆ ವಿಡಿಯೋವನ್ನು ಮಾಡಿದ್ದೆ. ಇವತ್ತು ನಾವು ಎಲ್ಲ ಘಟಕದಿಂದಲೂ ಕೂಡ ಯಾವುದನ್ನೆಲ್ಲ ಓದ್ತಾ ಹೋಗಬೇಕು ಎನ್ನುವಂಥದ್ದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲು ಘಟಕ 1ರಲ್ಲಿ ಸಾರ್ವಜನಿಕ ಆಡಳಿತ. ಸಾರ್ವಜನಿಕ ಆಡಳಿತದಲ್ಲಿ ಮುಖ್ಯವಾಗಿ ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಹಾಗೆಯೇ ಸಾರ್ವಜನಿಕ ಆಡಳಿತದ ಸ್ವರೂಪವನ್ನು ಕೂಡ ಓದ್ಕೊಳ್ಬೇಕು. ಅರ್ಥ ವ್ಯಾಖ್ಯೆಯನ್ನು ತಿಳ್ಕೊಂಡು ಅದರ ಸ್ವರೂಪವನ್ನು ಕೂಡ ಓದ್ಕೊಳ್ಬೇಕು. ಅದು 15 ಅಂಕಕ್ಕೆ, 10 ಅಂಕಕ್ಕೆ ಎಲ್ಲ ಕೊಡುವಂತಹ ಒಂದು ಪ್ರಶ್ನೆ. ಸಾರ್ವಜನಿಕ ಆಡಳಿತ, ಅದರ ಅರ್ಥ, ವ್ಯಾಖ್ಯೆ, ಅದರ ಸ್ವರೂಪ, ವ್ಯಾಪ್ತಿ, ಹಾಗೆಯೇ ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮಹತ್ವವನ್ನು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದು 10 ಅಂಕಕ್ಕೆ ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು politicalscience ರಾಜ್ಯಶಾಸ್ತ್ರದಲ್ಲಿ. ಇನ್ನು ಸಂಘಟನೆಯ ವಿಧಗಳು, ಸಂಘಟನೆಯ ತತ್ವಗಳನ್ನು 15 ಅಂಕಕ್ಕೆ ಕೇಳ್ತಾರೆ. ಯಾಕಂದರೆ ಅದರಲ್ಲಿ ತುಂಬಾ ವಿಷಯ ಇದೆ, ಹಾಗೆ ಅದರಲ್ಲಿ ಹಲವಾರು ಪಾಯಿಂಟ್ಸ್ಗಳಿದೆ. ಅದು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಕೇಂದ್ರೀಕರಣ ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು 10 ಅಂಕಕ್ಕೆ ಕೇಳ್ತಾರೆ. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳು. ಪ್ರತ್ಯೇಕವಾಗಿ ವಿಕೇಂದ್ರೀಕರಣದ ಗುಣ ಅಂತ 5 ಅಂಕಕ್ಕೂ ಕೂಡ ಕೇಳ್ತಾರೆ ನೋಡಿ. ಜೊತೆಯಾಗಿ ಗುಣ ಅವಗುಣಗಳು ಎರಡೂ ಕೇಳಿದರೆ ಅದು 10 ಅಂಕಕ್ಕೆ ಕೇಳ್ತಾರೆ, ಇಲ್ಲದಿದ್ದರೆ 5 ಅಂಕಕ್ಕೆ ಕೇಳುವಂಥದ್ದು. ಸಂಘಟನೆಯ ಸಿದ್ಧಾಂತಗಳು, ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಪುಟ ಸಂಖ್ಯೆ 43ರಲ್ಲಿದೆ ನೋಡಿ. ಅದಾದ ನಂತರ ಕಾರ್ಯನಿರ್ವಾಹಕರ ವಿಧಗಳು, ಪ್ರಕಾರಗಳು ಕೂಡ ಓದಬೇಕು. ಕಾರ್ಯನಿರ್ವಾಹಕರ ಅರ್ಥ, ಅದರ ಪ್ರಕಾರಗಳು, ವಿಧಗಳು ಎಲ್ಲವೂ ಕೂಡ 15 ಅಂಕಕ್ಕೆ, 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 2ಕ್ಕೆ ಬಂದಾಗ ಸಲಹಾ ವರ್ಗದ ಬಗ್ಗೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸಲಹಾ ವರ್ಗದ ಬಗ್ಗೆ ಕೇಳ್ತಾರೆ. ಇನ್ನು ಇಲಾಖಾ ಸಂಘಟನೆಯ ಆಧಾರ ತತ್ವಗಳು 15 ಅಂಕಕ್ಕೆ ಬಂದಿದೆ. ಇಲಾಖಾ ಆಧಾರಗಳು, ತತ್ವಗಳದು ನೋಡಿ. ಬ್ಯೂರೋ ಮತ್ತು ಮಂಡಳಿ, ಬ್ಯೂರೋ ಮತ್ತು ಮಂಡಳಿಯ ಇಲಾಖೆಯ ಬಗ್ಗೆ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಾರ್ವಜನಿಕ ನಿಗಮದ ಲಕ್ಷಣಗಳು 10 ಅಂಕಕ್ಕೆ ಕೇಳ್ತಾರೆ. ಸಾರ್ವಜನಿಕ ನಿಗಮದ ಲಕ್ಷಣಗಳನ್ನು ನೀವು 10 ಅಂಕಕ್ಕೆ ಓದ್ಕೊಳ್ಬೇಕು. ಕೆಲವೊಂದು 10 ಅಂಕದ ಪ್ರಶ್ನೆಗಳನ್ನೇ ಅವರು ಮತ್ತೊಂದು ಪ್ರಶ್ನೆ ಒಂದು ವರ್ಷದಲ್ಲಿ ಒಂದಕ್ಕೆ 10 ಅಂಕ ಕೊಟ್ಟರೆ ಮತ್ತೊಮ್ಮೆ ಅದೇ ಪ್ರಶ್ನೆ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಆದ್ದರಿಂದ 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆ ಯಾವಾಗಲೂ ಹೆಚ್ಚಾಗಿ ಅದಲು ಬದಲು ಮಾಡುವಂತಹ ಪ್ರಶ್ನೆಗಳು. ನಾಗರಿಕರ ಸೇವಾ ವರ್ಗದ ಲಕ್ಷಣಗಳು 5 ಅಂಕಕ್ಕೆ.
ನಾಗರಿಕ ಸೇವಾ ವರ್ಗದ ಲಕ್ಷಣಗಳು 5 ಅಂಕಕ್ಕೆ ಮತ್ತು 10 ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳು ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 3ರಲ್ಲಿ ಬರ್ತದೆ. ಬ್ಲಾಕ್ 3ರಲ್ಲಿ ತರಬೇತಿಯ ಉದ್ದೇಶಗಳು ಮತ್ತು ಪಾತ್ರಗಳು, ತರಬೇತಿಯ ವಿಧಗಳಿದೆಯಲ್ಲ, ಅದು 10 ಅಂಕಕ್ಕೆ ಮತ್ತು 15 ಅಂಕಕ್ಕೆ ಬರುವಂತಹ ಪ್ರಶ್ನೆ. ತರಬೇತಿಯ ಉದ್ದೇಶ ಮತ್ತು ಪಾತ್ರಗಳು 10 ಅಂಕಕ್ಕೆ, ತರಬೇತಿಯ ವಿಧಗಳು 15 ಅಂಕಕ್ಕೆ ಬಂದೇ ಬರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಬಡ್ಡಿ, ಬಡ್ಡಿಯ ಅರ್ಥ, ಬಡ್ಡಿಗೆ ಅರ್ಹತೆಗಳು, ಬಡ್ಡಿಗೆ ಬಡ್ತಿ, ಬಡ್ತಿ ಕೊಡುವಂಥದ್ದು. ಇಲ್ಲಿ ಹಣಕ್ಕೆ ಬಡ್ಡಿ, ಆ ಬಡ್ಡಿ ಕೊಡುವಂಥದ್ದಲ್ಲ, ಕ್ಷಮಿಸಿ, ಇದು ಬಡ್ತಿ, ಬಡ್ತಿಗೆ ಬೇಕಾದಂಥ ಅರ್ಹತೆಗಳು. ಬಡ್ತಿ ಅಂತ ಹೇಳುವಂಥದ್ದು ಸೇವೆಗೆ ಒಂದು ಕೆಳ ಹುದ್ದೆಯಿಂದ ಮೇಲ್ ಹುದ್ದೆಗೆ ಕೊಡುವಂತಹ ಒಂದು ಸ್ಥಾನ, ನೇಮಕಾತಿಯನ್ನು ಮಾಡಿಕೊಳ್ಳುವಂಥದ್ದು, ಅದು ಬಡ್ತಿ. ಹೆಚ್ಚಿನ ದುಡ್ಡಿಗೆ ಇದು ಮಾಡೋದು ಅದು ಚಕ್ರಬಡ್ಡಿ, ಅದು ಮತ್ತೊಂದು ಅರ್ಥ ಕೊಡುವಂಥದ್ದು ಚಕ್ರಬಡ್ಡಿ ಎನ್ನುವಂಥದ್ದು. ಇದು ಬಡ್ತಿ ಕೊಡುವಂಥದ್ದು, ಕೆಲಸಗಳಲ್ಲಿ ಕೆಳಗಿನ ಕೆಲಸದಿಂದ ಮೇಲ್ ಕೆಲಸಕ್ಕೆ ಬಡ್ತಿಯನ್ನು ಕೊಡುವಂಥದ್ದು. ಶಿಸ್ತಿನ ಕ್ರಮದ ವಿಧಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಶಿಸ್ತಿನ ವಿಧಗಳು, ನೌಕರರಲ್ಲಿ ಮನೋಸ್ಥೈರ್ಯವನ್ನು ವೃದ್ಧಿಸುವ ಅಂಶಗಳು ಕೂಡ 10 ಅಂಕಕ್ಕೆ ಕೇಳ್ತಾರೆ. ಇನ್ನು ಶಿಸ್ತಿನ ಕ್ರಮ ಜರುಗಿಸುವಂಥ ವಿಧಾನಗಳು 10 ಅಂಕಕ್ಕೆ, ಶಿಸ್ತು ಕ್ರಮ ಜರುಗಿಸುವಂಥ ವಿಧಾನಗಳನ್ನು ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಇದರಲ್ಲಿ ಸಾರ್ವಜನಿಕ ನೌಕರರ ಸಂಘಗಳು 5 ಅಂಕಕ್ಕೆ ಕೇಳ್ತಾರೆ. ನೋಡಿ, ಘಟಕ 17 ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ ನಿರ್ವಹಣೆಯ ಕಾರ್ಯವ್ಯಾಪ್ತಿ, ನಿರ್ವಹಣೆಯ ಸ್ವರೂಪ ಲಕ್ಷಣಗಳು, ಹಾಗೆ ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಕ್ರಮಗಳ ಅಧಿಕಾರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 10 ಅಂಕಕ್ಕೆ, 5 ಅಂಕಕ್ಕೆ, 15 ಅಂಕಕ್ಕೆ ಎಲ್ಲ ಕೂಡ ಕೇಳುವಂಥ ಪ್ರಶ್ನೆ. ಸ್ವರೂಪ ಲಕ್ಷಣಗಳು 10 ಅಂಕಕ್ಕೆ ಈಗಾಗಲೇ ಕೇಳಿದ್ದಾರೆ. 15 ಅಂಕಕ್ಕೆ ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಕ್ರಮಗಳ ಅಧಿಕಾರಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ನಿಯೋಜಿತ ಶಾಸನ, ನಿಯೋಜಿತ ಶಾಸನದ ಬೆಳವಣಿಗೆ, ಕಾರಣ, ಗುಣ ಉಪಯೋಗಗಳು 10 ಅಂಕಕ್ಕೆ ಬರುವಂಥದ್ದು. ನಿಯೋಜಿತ ಶಾಸನ ಅಧಿಕಾರದ ಬೆಳವಣಿಗೆಯ ಕಾರಣಗಳು 10 ಅಂಕಕ್ಕೆ, ನಿಯೋಜಿತ ಶಾಸನಗಳ ಗುಣಗಳು 10 ಅಂಕಕ್ಕೆ, ನಿಯೋಜಿತ ಶಾಸನದ ಬಗ್ಗೆ, ನಿಯೋಜಿತ ಶಾಸನ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಇನ್ನು ಬರುವಂಥದ್ದು ಬ್ಲಾಕ್ 4. ಬ್ಲಾಕ್ 4ರಲ್ಲಿ ಸಾರ್ವಜನಿಕ ಆಡಳಿತ ಮೇಲೆ ಶಾಸನೀಯ ನಿಯಂತ್ರಣ 10 ಅಂಕಕ್ಕೆ ಕೇಳಿದಂತಹ ಪ್ರಶ್ನೆ. ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ 216 ಪುಟ ಸಂಖ್ಯೆಯಲ್ಲಿದೆ ನೋಡಿ. ಅದಾದಂತೆ ಆಡಳಿತದ ಮೇಲೆ ಕಾರ್ಯಾಂಗದ ನಿಯಂತ್ರಣ, ಇದಾದ ಮೇಲೆ ನ್ಯಾಯಾಂಗ ನಿಯಂತ್ರಣದ ಮಿತಿಗಳು 5 ಅಂಕಕ್ಕೆ, ಜನತಾ ನಿಯಂತ್ರಣದ ಮಿತಿಗಳು 5 ಅಂಕಕ್ಕೆ.
ಹಣಕಾಸು ಆಡಳಿತದ ಸ್ವರೂಪ, ಹಣಕಾಸು ಆಡಳಿತದ ಪ್ರಾಮುಖ್ಯತೆ, ಆಯವ್ಯಯ ಪಟ್ಟಿಯ ಪ್ರಾಮುಖ್ಯತೆ 10 ಅಂಕಕ್ಕೆ, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಣಕಾಸು ಆಡಳಿತ ಸ್ವರೂಪ 15 ಅಂಕಕ್ಕೆ ಕೇಳಿದ್ದಾರೆ. ಆಯವ್ಯಯ ಪಟ್ಟಿಯ ಅರ್ಥವ್ಯಾಖ್ಯೆ 10 ಅಂಕಕ್ಕೆ ಬಂದಿದೆ, 10 ಅಂಕಕ್ಕೆ ಕೇಳಿದ್ದಾರೆ. ಮಹಾಲೆಕ್ಕ ಪರಿಶೋಧಕ ಕಾರ್ಯಗಳು 10 ಅಂಕಕ್ಕೆ ಕೇಳಿದಂತಹ ಪ್ರಶ್ನೆ. ಮಹಾ ಲೆಕ್ಕ ಶೋಧಕರ ಒಂದು ಕಾರ್ಯ ಏನು, ಕಾರ್ಯಗಳೇನು, ಅವರು ಲೆಕ್ಕಾಚಾರ ಮಾಡುವಂಥದ್ದು ಅಥವಾ ಲೆಕ್ಕವಿಡುವ ಕಾರ್ಯವನ್ನು ಮಾಡುವಂತಹ ಮಹಾಲೆಕ್ಕ ಪರಿಶೋಧಕರ ಬಗ್ಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ನಮ್ಮ ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಕೋರ್ಸ್ 4ರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಯಾರೆಲ್ಲ ಇನ್ನೂ ಕೂಡ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ, ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿ. ಇನ್ನು ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ. ಯಾರೆಲ್ಲ ಜುಲೈ ಸೈಕಲ್ನಲ್ಲಿ ಸೇರಿಕೊಂಡಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಇನ್ನು ನೆಕ್ಸ್ಟ್ ತಿಂಗಳು ಅಂದರೆ ಅಕ್ಟೋಬರ್ನಲ್ಲಿ ಪರೀಕ್ಷೆಗಳು ಆರಂಭ ಆಗ್ತದೆ. ಅದರಿಂದ ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭ ಮಾಡಿ. ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ, ಮುಖ್ಯವಾದ ಪ್ರಶ್ನೆಗಳ ಉತ್ತರಗಳನ್ನು ಪಾಯಿಂಟ್ಸ್ ಮುಖಾಂತರ ಬರ್ಕೊಳ್ಳಿ ಅಥವಾ ನೀವು ಕಲೀಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.